ಮೇಲೆ ಅಲ್ಲಿ ಅಂಟಿಗಡ್ಡೆ ಹೊಡಿತೀರೇನೆ? ನಾನ್ಯಾರು? ಹೋಮ್ ನಿಮ್ಗೆಲ್ಲ ಚೀಪ್ ಬರಾಬರಿ ಹೊಡೀರಿ ಚೆಲ್ಲಿಟ್ಟು. ಇದಪ್ಪ ಡಿಸಿಪ್ಲಿನ್ ಅಲ್ರಪ್ಪ. ನೀವು ಐವತ್ತೆಂಟು ವರ್ಷ ಸೆಲ್ಯೂಟ್ ಹೊಡಿಸ್ಕೊಂತೀರಿ, ನಮ್ದು ಹಂಗ ಐದು ವರ್ಷ ಇರ್ಲಿ, ಐದ್ ತಿಂಗಳಿರ್ಲಿ, ಐದ್ ದಿವಸ ಇರ್ಲಿ, ಐದು ಮಿನಿಟ್ ಗ್ಯಾರಂಟಿ ಇರ್ರಪ್ಪ. ರಾತ್ರಿ ಮಲಗಿ ಮುಂಜಾನೆ ಏಳದ್ರೊಳಗೆ ಕ್ಯಾಬ್ರೆಟ್ಟೆ ಉಲ್ಟಾ ಆಗಿಬಿಟ್ಟಿರ್ತದೆ. ಅದಕ್ಕೆ ನಾನು ಏನ್ ಹೇಳ್ತೀನಂದ್ರ, ನಾನು ಈ ಶೀಟ್ನಾಗ ಇರೋ ತನಕ ನೀವು ಹೊಡಿತಲೇ ಇರ್ಬೇಕು, ನಾ ಹೊಡಿಸ್ಕೊಂತಲೇ ಇರ್ಬೇಕು. ಅದಪ್ಪ ಡಿಸಿಪ್ಲಿನ್. ಹ್ಮ್ ಈಗೆಲ್ಲ ಕುಂದ್ರಿ. ಹೌದು, ನಾವೆಲ್ಲ ಇಲ್ಲಿ ಎದುರು ಸಲುವಾಗಿ ಸೇರಿದೀವಿ ಇಲ್ಲಿ.
ಅದೇ ಲಾಕಪ್ ಡೆತ್ ಬಗ್ಗೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೋಸ್ಕರ ಸರ್.
ಹಾ ಅಲ್ರಪ್ಪ, ನೀವೇನು ಪೊಲೀಸ್ನವರ ಇಲ್ಲ ಯಮನ ಏಜೆಂಟ್ಗಳ? ಆ ನಮೂನಿ ಬಡಿಯೋದೇನು ದಾನಕ್ಕೆ ಬಡ್ದಂಗೆ ಬಡಿಯೋದು?
ಅವನು ಎದ್ದೋ ತದ್ದೋ ಕುಡಿದ್ಬಿಟ್ಟಿದ್ದೆ ಸರ್, ಮೆಲ್ಲಗೆ ಡೇಟ್ ಹಾಕ್ತೆ, ಪುಸುಕ್ ಅಂತ ಹೋಗ್ಬಿಟ್ಟ.
ಸತ್ ಕೂಡ್ಲೆ ಅವನ್ ಎಳೆದು ಯಾವ್ದಾರ ಗಡ್ಡಾರಕ್ಕೆ ಹಾಕ್ಬಿಡ್ಬೇಕಾಗಿತ್ತು. ಇದನ್ನು ನಾನು ಹೇಳ್ಕೊಡ್ಬೇಕೇನು? ಅಲ್ರಪ್ಪ, ನಿಮ್ಗೆ ತಲೆ ಮೇಲೆ ಟೊಪ್ಪಿಗೆ ಇದೆ, ಒಳಗಡೆ ಬುದ್ಧಿ ಇಲ್ಲ. ಈಗೇನಾತು, ಇದೆಲ್ಲ ಪಬ್ಲಿಕ್ ಗೊತ್ತಾತು. ಇದರಿಂದ ನನಗೆ ತಲೆನೋವು, ಸಿ ಎಂಗೆ ಎದೆ ನೋವು. ಈಗೆಲ್ಲ ಲಬ್ ಲಬ್ ಅಂತ ಹೊಯ್ಕೇಳ್ರಿ.
ಸೂರಿ, ಬೇಗ ಊಟ ಹಾಕೋ, ಹೊಟ್ಟೆ ಹಸಿತಾ ಇದೆ.
Ready, everything ready.
ಏನದು ಒಗ್ಗರಣೆ ವಾಸನೆ ಘಮಘಮ ಅಂತ ಇದೆ? ನೀನೇ ಮಾಡಿದ್ಯಾ ಅಲ್ಲ ಹೋಟ್ಲಿಂದ ತರಿಸಿದ್ಯಾ?
ಹೋಟ್ಲ್ನವ್ರು ಇಷ್ಟು ಚೆನ್ನಾಗಿ ಮಾಡ್ತಾರಾ?
ಹೇಗಯ್ಯ ಮಾಡ್ದೆ ನೀನ?
ಅಯ್ಯೋ, ನನಗೆ ಇಷ್ಟು ಚೆನ್ನಾಗಿ ಮಾಡೋಕ್ ಬಂದಿದ್ರೆ ನಾನು ಯಾಕೆ ಇಲ್ಲಿ ಇರ್ತಿದ್ದೆ? <laughs> ಚೆನ್ನಾಗಿರೋರು ಬಂದು ಚೆನ್ನಾಗಿ ಮಾಡಿಟ್ಟಿದ್ದಾರೆ.
ನಿನ್ಗೂ ಅಷ್ಟಂಟ?
ಅಯ್ಯೋ ಅಯ್ಯೋ, ಇನ್ಮೇಲೆ ನಾನು ಅವ್ರಿಗೆ ಅಷ್ಟಂಟು.
ಯಾರದು?
ಅದೇ ಸಸ್ಪೆನ್ಸ್.
ಹೇಳೋ.
<laughs> ಹೇಳಲ್ಲ, ಹೇಳ್ತೀನಿ ಮೇಡಮ್.
ಹೇಳಲೇ. ಮೇಡಮ? ಶಾಂತಿ, ನೀನ್ ಹೇಗೆ ಇಲ್ಲಿಗೆ ಬಂದೆ?
ನೀವು ಮೊದಲು ಊಟ ಮಾಡಿ, ನಾನು ಆಮೇಲೆ ಹೇಳ್ತೀನಿ, ಪ್ಲೀಸ್.
ನಾನು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರ ಕೊಡು. ನಿನ್ನನ್ನು ಯಾರು ಇಲ್ಲಿ ಕರ್ಕೊಂಡು ಬಂದಿದ್ದು?
ನಾನೇ ಬಂದೆ.
ಯಾಕೆ ಬಂದೆ? ನಿನ್ನನ್ನೇ ಕೇಳ್ತಾರದು, ಯಾಕೆ ಬಂದೆ?
ಕೆಲಸ ಮಾಡೋದಕ್ಕೆ.
ನೀನ್ ಕೆಲಸ ಮಾಡ್ಬೇಕಾಗಿರೋದಿಲ್ಲಲ್ಲ, ಚರ್ಚ್ನಲ್ಲಿ ಸನ್ಯಾಸಿನಿಯಾಗಿ.
ನೋಡಿ, ಸನ್ಯಾಸಿನಿ ಆಗೋದು ಅಷ್ಟು ಸುಲಭ ಅಲ್ಲ. ಚಿಕ್ಕಂದ್ಲಿಂದಲೂ ಆ ಭಾವನೆ ತಾನಾಗೆ ಬೆಳಿಬೇಕು. ಆದ್ರ ಆ ಭಾವನೆ ನನಗಿಲ್ವೇ? ನನಗೆ ಜೀವನದಲ್ಲಿ ಎಲ್ಲರಾಗಿ ಬಾಳಿ ಬದುಕಬೇಕು ಅನ್ನೋ ಆಸೆ ಇದೆ.
ಅದಕ್ಕೆ ನನ್ನನ್ನೇನ್ ಮಾಡುವಂತೀಯ?
ನನಗೆ ಆಶ್ರಯ ಕೊಡಿ, ಈ ಮನೆ ಬಿಟ್ಟು ಹೋಗು ಅಂತ ಮಾತ್ರ ಹೇಳ್ಬೇಡಿ. ನಿಮ್ಮಲ್ಲಿ ಕೆಲಸ ಮಾಡ್ಕೊಂಡು ನಾನು ನನ್ನ ಮೂಲೆಯಲ್ಲಿ ಇರ್ತೀನಿ, please.
Hey look, I am a bachelor I say. ನೀನ್ ಈ ಮನೇಲಿರೋದು ನಾಲ್ಕು ಜನ ನೋಡಿದ್ರೆ ನನ್ನ ಬಗ್ಗೆ ಏನ್ ತಿಳ್ಕೊತಾರೆ? I am a police officer. ನನ್ನ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೋ. ನೀನ್ ಈ ಮನೆ ಬಿಟ್ಟು ಹೋದ್ರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ನಿಂತ್ಕೊಳ್ಳಮ್ಮ. ಗುರು, ಒಂಟಿ ಹೆಣ್ಣನ್ನ ನಮ್ ಸಮಾಜ ಬಾಳೋಕ್ ಬಿಡೋಲ್ಲ. ಆಗ ಅವ್ರೇನ್ ಮಾಡ್ತಾರೆ? ಹೋಗಿ ಆತ್ಮಹತ್ಯೆ ಮಾಡ್ಕೋತಾರೆ. ಆಗ ನೀವು ಹಿಡಿದು ಸೂಸೈಡ್ ಕೇಸ್ ಅಂತ ಬುಕ್ ಮಾಡ್ತೀರಾ. ನಮ್ ಸಮಾಜ ಬಾಳೋಕ್ಕೂ ಬಿಡಲ್ಲ, ನಿಮ್ ಕಾನೂನು ಸಾಯೋಕ್ಕೂ ಬಿಡಲ್ಲ. ಇದು ಯಾವ ನ್ಯಾಯ? Shut up.
Pratap, Suri ಹೇಳೋ ಮಾತಿನಲ್ಲಿ ಸತ್ಯ ಇದೆಪ್ಪ. ಈ ಸಮಾಜದಲ್ಲಿ ಹೆಣ್ಣು ಒಂಟಿಯಾಗಿ ಬಾಳೋಕೆ ಸಾಧ್ಯ ಇಲ್ಲ.
ಹಾಗಂತ ಬೆಂಕಿನೂ ಬೆಣ್ಣೆನೂ ಒಂದೇ ಜಾಗದಲ್ಲಿ ಇಡಕ್ಕಾಗತ್ತಾ?
ಸುಮ್ಮನೆ ಇಡೋದು ಬೇಡ, ಕಾಯಿಸಿ ತುಪ್ಪ ಮಾಡಿದ್ರಾಯ್ತು.
ಫಾದರ್, ನೀವೇನು ಹೇಳ್ತಾ ಇದ್ದೀರಾ?
ಹೌದಪ್ಪ, ಕಷ್ಟದಲ್ಲಿರೋರಿಗೆ ಅನಾಥರಿಗೆ ಸಹಾಯ ಮಾಡಬೇಕು ಅಂತ ಕರ್ತರೇ ಹೇಳಿದ್ದಾರೆ. ನೀನು ಒಬ್ಬ ಅನಾಥ, ಈಗೇನು ಅನಾಥೆ. ಈ ಹೆಣ್ಣಿಗೆ ನೀನು ಬಾಳ್ಕೊಟ್ರೆ ಕರ್ತರಿಗೆ ಸಂತೋಷವಾಗ್ತದೆ.
ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ?
ಸಂಪೂರ್ಣ ಒಪ್ಪಿಗೆ ಇದೆ.
ಈಕೆ ಮನಸ್ಸಿನಲ್ಲಿ ಏನಿದೆಯೋ ಏನೋ.
ಅದನ್ನ ನೀನೇ ಕೇಳಿ ತಿಳ್ಕೋ.
ನನ್ನನ್ನು ಮದುವೆ ಆಗೋದಕ್ಕೆ ನಿನಗಿಷ್ಟ ಇದೆಯಾ?
ಆಕೆ ಮನಸ್ಸಲ್ಲಿ ನೀನೇ ತುಂಬಿಕೊಂಡಿದ್ಯಪ್ಪ, ಅದನ್ನ ತಿಳ್ಕೊಂಡೇ ನಾನು ಆಕೆನ ಇಲ್ಲಿ ಕಳ್ಸ್ಕೊಟ್ಟಿರೋದು. ಈಗ ನಿನ್ನಿಷ್ಟ ಏನಿದೆ ಹೇಳು.
Okay,
So minus into minus plus, ಇದು ಜೀಸಸ್ ವಿಶ್. ನನಗೆ ದಿಲ್ ಖುಷ್. Welcome. ಹೋಗಮ್ಮ. <laughs> ಗುರು, ಹಾಲ್ನ ನೀವು ಒಬ್ರೇ ಕುಡಿದು ಬಿಡ್ಬೇಡಿ, ಇಬ್ರು ಕುಡಿಬೇಕು, ಅದೇ ಶಾಸ್ತ್ರ.
ಹ್ಮ್ thanks, ತಾವು ಹೋಗ್ಬೋದು.
ಹೋಗಮ್ಮ. ಗುರು, ಅಲ್ಲಿರೋ ಹಣ್ಣು ಸ್ವೀಟ್ಸ್ ಎಲ್ಲ ಒಬ್ರೇ ತಿನ್ಬಿಡ್ಬೇಡಿ, ಇಬ್ರು ತಿನ್ಬೇಕು.
ಆಯ್, ಶಿವ ಪೂಜೆಯಲ್ಲಿ ಕರಡಿ ಬಂದ ಹಾಗೆ ನನಗೊಬ್ಬ ಕರಡಿ ಸಿಕ್ಕಿದ್ಯಾ, ಹೋಗ ಆಚೆಗೆ.
ಇನ್ನು ನಾನು ಇರಬಾರ್ದಿಲ್ಲಿ.
Hey, what is this? ಕೂತ್ಕೋ. ಇಲ್ಲಿ ನೋಡು, ಇವತ್ತಿಂದ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡರಲ್ಲೂ ಫಿಫ್ಟಿ ಫಿಫ್ಟಿ. ಓಕೆ, ನನಗೆ ಈ ಸಂಪ್ರದಾಯ ಎಲ್ಲ ಇಷ್ಟ ಇಲ್ಲ. ಅಂಡ್ then ಹಣ್ಣು ತಿಂತೀಯಾ, ಸ್ವೀಟ್ಸ್ ತಿಂತೀಯಾ?
ನನ್ಗೇನು ಬೇಡ, ನಿನ್ ಪ್ರೀತಿ ಒಂದಿದ್ರೆ ಸಾಕು.
ಅದು ಯಾವಾಗಲೂ ಇರುತ್ತೆ.
ಅಯ್ಯೋ, ಏನ್ರಿ ಇದು?
ಏನ ಬೆಳಗ್ಗೆಯಿಂದ ಕರಿತಾ ಇದ್ದೀನಿ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತೀಯಾ?
ಬಿಡಿಪಾ. ಅಯ್ಯೋ, ಸೂರಿ ಇದ್ದಾನೆ.
ಆ ಕರಡಿ ಬರಕ್ ಲೇಟ್ ಆಗತ್ತೆ, ಬಾರೆ.
ಗುರು, ಕರಡಿ ಬಂದಾಯ್ತು, ಗಂಟು ಮೂಟೆ ಎಲ್ಲ ಕಟ್ಟಾಯ್ತು.
ಏನಾಯ್ತು ನಿನ್ನ ಅವತಾರ?
ಅಲ್ಲ ಗುರು, ಎಷ್ಟು ದಿವಸ ಅಂತ ಅಡಿಗೆ ಮನೆಯಲ್ಲಿ ನೈಫ್ ಜೊತೆ ಕಾಲ ಕಲೀಲಿ. ಲೈಫ್ ನಲ್ಲಿ ವೈಫ್ ಬೇಕು, ಅದಕ್ಕೆ ಹುಡ್ಕೊಂಡು ಹೊರಟೆ.
ಹೆಣ್ಣು ನೋಡಿದ್ದೀರಾ?
ಅಯ್ಯೋ, ಆ ಕಥೆನ ಯಾಕೆ ಕೇಳ್ತೀರಾ? ನಾನ್ ಜೋಡಿಗೋಸ್ಕರ ಮೋಡಿ ಮಾಡ್ದಿರೋ ಹೆಣ್ಣೇ ಇಲ್ಲ.
ಅಲ್ಲಯ್ಯ, ನೀನ್ ಇದ್ದಕ್ಕಿದ್ದಂಗೆ ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ನಮ್ಮ ಊಟದ ಪಾಡೇನಯ್ಯ?
ಅತ್ತಿಗೆಯವರು ಈ ಮನೆಗೆ ಬಂದ ಮೇಲೆ ನಾನೇನೇ ಅಡಿಗೆ ಮಾಡಿದ್ರು ರುಚಿ ಇರೋಲ್ಲ ಗುರು. ಯಾಕೆಂದ್ರೆ ಆ ಬಳೆ ಕೈ ಹಾಕೋ ಒಗ್ಗರಣೆ ಮಹತ್ವನೇ ಬೇರೆ. <laughs> ಬರ್ಲಾ ಗುರು?
ಸರಿಪಾ.
ಬರ್ತೀನಿ ಅತ್ತಿಗೆ.
ಹಾ.
ಚಿಕನ್, ಅರರ ಫಿಶ್. ಪಕ್ಕದ ಮನೆ ಆಂಟಿ ಕೊಟ್ಟು ಕಳ್ಸಿದ್ರಾ? ಏನು ಅವ್ರ ಮನೆ ಇವತ್ತು ವಿಶೇಷ?
ಅವ್ರು ಕೊಡ್ಲಿಲ್ಲ, ನಾನೇ ಮಾಡ್ದೆ.
What, non veg ನೀನ್ ಮಾಡಿದ್ಯಾ?
ಹ್ಮ್, ಆಂಟಿ ಹತ್ರ ಹೇಳ್ಸ್ಕೊಂಡು ನಾನೇ ಮಾಡ್ದೆ. ಸೂರಿ ಹೇಳ್ತಾ ಇದ್ದ ನಿಮಗ್ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ ಅಂತ, ಅದಕ್ಕೆ ಮಾಡ್ದೆ.
ನಾನ್ ವೆಜ್ ಮಾಡೋಷ್ಟು ಮುಂದುವರೆದು ಬಿಟ್ಟಿದ್ಯಾ?
ಅಲ್ಲ ರೀ, ನಾನ್ ಏನ್ ಮಾಡಾಕಾದ್ರೂ ಸುಮ್ನೆ ತಿಂತಾ ಇದೀರಿ. ಒಂದ್ ದಿವಸನಾದ್ರೂ ನಂಗೆ ಇಂಥದ್ ಬೇಕು ಅಂತ ಕೇಳಿದ್ರಾ?
ಇದೆಲ್ಲ ಮಾಡುವಾಗ ನಿನಗೆ ಒಂಥರ ಅನಿಸ್ಲಿಲ್ವಾ?
ನೋಡಿ, ನನ್ನ ಅನ್ಸಿಕೆ ಮುಖ್ಯ ಅಲ್ಲ. ನಿಮ್ಗೋಸ್ಕರ, ನಿಮ್ ಸಂತೋಷಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಅದೇ ನನ್ ಧರ್ಮ.
ಹ್ಮ್, ಸತಿ ಧರ್ಮ.
ಹ್ಮ್.
ಹೌದು, ಇದರಲ್ಲಿ ಉಪ್ಪು ಖಾರ ಸರಿ ಇದೆಯಲ್ವ ಅಂತ ಟೇಸ್ಟ್ ಮಾಡಿ ನೋಡಿದ್ಯಾ?
ಇಲ್ಲಪ್ಪ, ನೀವೇ ನೋಡಿ.
ಹಾಗಾದ್ರೆ ನೀನ್ ತಿನ್ನಲ್ವಾ?
ಹ್ಮ್ ಹ್ಮ್
ನೀನ್ ತಿನ್ನಲ್ಲ ಅಂದ್ರೆ ನನಗೂ ಬೇಡ.
ರೀ ರೀ ರೀ, ನೀವ್ ನನ್ಗೋಸ್ಕರ ತಿನ್ನಲ್ಲ ಅನ್ಬೇಡಿ. ನನ್ಗೇನು ಬೇಸರ ಇಲ್ಲ, ನಾನ್ ದಿನ ಮಾಡಾಕ್ತೀನಿ.
<laughs> ಸತಿ ಧರ್ಮ ಅಂತ ನಿಂದಿದ್ಮೇಲೆ ಪತಿ ಧರ್ಮ ಅಂತ ನಂದೊಂದಿರ್ಲೇಬೇಕಲ್ಲ. ಈ ಕ್ಷಣದಿಂದ ಜೀವನದಲ್ಲಿ ನಾನು ನಾನ್ ವೆಜ್ ತಿನ್ನೋದಿಲ್ಲ.
ರೀ.
ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಿನಗೆ ಬೇಡವಾದ್ದು ನನಗೂ ಬೇಡ.
ಅಯ್ಯೋ,
ಶಾಂತಿ, ಏನಾಯ್ತು?
ನನಗೆ ಯಾಕೋ ತುಂಬಾ ಸುಸ್ತಾಗ್ತಾ ಇದೆ ರೀ.
ಡಾಕ್ಟರ್ಗೆ ಫೋನ್ ಮಾಡ್ಲಾ?
ಗಾಬರಿ ಆಗುವಂಥದ್ದೇನಿಲ್ಲ, ಮನೆ ಕೆಲಸ ಜಾಸ್ತಿ ನೋಡಿ.
ಏನೇ ಅಂಥ ಕೆಲಸ?
ಏನಾ, ಬೆಳಗ್ಗೆ ಏಳ್ಬೇಕು, ಕಸ ಗುಡಿಸ್ಬೇಕು, ರಂಗೋಲಿ ಹಾಕ್ಬೇಕು, ಕಾಫಿ ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಮನೆ ಸಾರಿಸ್ಬೇಕು, ಬಟ್ಟೆ ಒಗಿಬೇಕು. ಹ್ಮ್, ಇಷ್ಟೆಲ್ಲ ಸಾಲದು ಅಂತ ಈ ಮುದ್ಗಂಡನ್ ಸೇವೆನೂ ಮಾಡ್ಬೇಕು.
ಅಯ್ಯಯ್ಯೋ, ಮನೆ ಕೆಲಸ ಅಂದ್ರೆ ಇಷ್ಟೊಂದೆಲ್ಲ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಕಣೆ.
ಹ್ಮ್, ನಿಮ್ಗೇನಪ್ಪ ಗಂಡಸ್ರು ಹೊರಗಡೆ ಹೋಗಿ ಆರಾಮಾಗಿ ಸುತ್ತ ಆಡ್ಕೊಂಡ್ ಬರ್ತೀರಾ. ಮನ್ಲಿ ಮೂಗು ಕೌಡೆ ಕೊಟ್ಕೊಂಡು ದುಡಿಯೋರ್ ನಾವ್ ತಾನೇ.
ಹಾಗಾದ್ರೆ ಒಂದು ಕೆಲಸ ಮಾಡ್ತೀನಿ, ನಿನ್ ಕಾಲು ಒತ್ತುತ್ತೀನಿ, ಕೈ ಒತ್ತುತ್ತೀನಿ.
ನೀವೇನು ಒತ್ಬೇಡಿ, ಸುಮ್ನೆ ಮಲ್ಕೊಳ್ಳಿ.
ಹಾಗಾದ್ರೆ ಅಷ್ಟೇನಾ?
ಇವತ್ತಿನ ಕತೆ ಅಷ್ಟೇ.
ಐದು ನಿಮಿಷ ವೆಯ್ಟ್ ಮಾಡಿದ್ರೆ ಮನಸ್ಸು ಏನಾದರೂ ಚೇಂಜ್?
Not at all. ತೆಪ್ಪಗ್ ಬಿದ್ಕೊಳ್ಳಿ.
ಹ್ಮ್,
ತಿರ್ಗ್ಯಾಕ್ರಿ ಎದ್ರಿ?
ನೀವು ಯಾಕೆ ಕೂತ್ಕೊಂಡಿದ್ದೀರಾ?
ನಾ ಮಲ್ಕೋತೀನಿ.
ನಾನು ಎದ್ದೇ ಇರ್ತೀನಿ. ಹ್ಮ್,
ಏನ್ರಿ ಇದ್ ಮತ್ತೆ?
ಗಂಡನ ಅಪ್ಪಿಗೆಲಿದ್ರೆ ಎಲ್ಲ ನೋವು ಹೊರಟೋಗುತ್ತಂತೆ. ಹಾಗಂತ ಆದಿ ಕಾಲದಿಂದ ಹಿರಿಯರು ಹೇಳಿದಾರೆ ಕಣೆ.
ಹೌದಾ?
ಹೌದು, ಈ ಕಡೆ ತಿರ್ಕೋ. ಗಾಣ ಮರಿ, ಹ್ಮ್, ನೋವೆಲ್ಲ ಹೊರಟೋಯ್ತಾ?
ಯಾರಪ್ಪ ನೀನು? ಯಾರ್ ಕಳ್ಸಿದ್ ನಿನ್ನ?
ಸಾಯಬ್ರವೋ.
ಮನೇಲಿ ನಾ ಕೆಲ್ಸ ಮಾಡೋದ್ ಸಾಲ್ದಂತ ಕೆಲ್ಸದವ್ರು ಬೇರೆ ಕೇಡು. ಅವ್ರಿಗೆ ಸ್ವಲ್ಪನೂ ಬುದ್ಧಿ ಇಲ್ಲ
ಹೌದಮ್ಮ ಅವ್ರೆ, ಬುದ್ಧಿ ಇಲ್ಲ.
ರೀ. ಏನ್ರಿ ನಿಮ್ಮ ಅವತಾರ?
ದೋಬಿ ಅವತಾರ.
ಹ್ಮ್, ನೀವ್ ಯಾಕೆ ಈ ಕೆಲ್ಸ ಮಾಡ್ತಾ ಇದ್ದೀರಾ?
ನಾನೇನ್ ಪಕ್ಕದ ಮನೆ ಆಂಟಿ ಸೀರೆನ ಒಗಿತಾ ಇದ್ದೀನಿ, ನಾನು ಹೆಂಡತಿ ಸೀರೆ ಒಗಿತಾ ಇದ್ದೀನಿ ಕಣೆ.
ನೋಡಿ, ಇದೆಲ್ಲ ಹೆಂಗಸ್ರು ಮಾಡೋ ಕೆಲ್ಸ.
ಏಕೆ ಗಂಡಸರು ಮಾಡಬಾರ್ದು ಅಂತ ಕಾನೂನು ಏನಾದ್ರೂ ಇದೆಯಾ?
ಇಲ್ಲೂ ಕಾನೂನಾ? ಹೇಳಿ.
ಶಾಂತಿ, ರಾತ್ರಿ ಎಲ್ಲ ಮೈನೋವು ಅಂತ ಹೇಳ್ತಾ ಇದ್ದೆ, ನೀನೋಗಿ ರೆಸ್ಟ್ ತಗೋ. ಎಷ್ಟೇ ಆದ್ರೂ ನೀನು ನನ್ನ ಹಾಫ್ ಶರ್ಟ್ ಅಲ್ವಾ?
Half shirt?
ಅರ್ಧಾಂಗಿ ಕಣೆ. ಬಿಸಿ ಬಿಸಿ ಕಾಫಿ ಮಾಡಿಟ್ಟಿದ್ದೀನಿ, ಕುಡಿದ್ಬಿಟ್ಟು ಮಲಿಕೋ. ಅಡಿಗೆ ಮಾಡಾದ್ಮೇಲೆ ಎಬ್ಬಿಸ್ತೀನಿ, ಓಕೆ?
ಯಾಕೆ ಹಾಗೆ ನೋಡ್ತಾ ಇದ್ಯಾ?
ರೀ, ನನಗ್ ಪುನರ್ಜನ್ಮ ಅನ್ನೋದೇನಾದ್ರೂ ಇದ್ರೆ ಆ ಜನ್ಮದಲ್ಲೂ ನೀವೇ ನನ್ ಗಂಡಾಗ್ ಬರ್ಬೇಕು ಅಂತ ಆ ದೇವ್ರನ್ ಬೇಡ್ಕೋತೀನಿ.
ಹ್ಮ್, ನಾನು ಹಾಗೆ ಬೇಡ್ಕೊಳ್ಳಲ್ಲ. ಸೂರ್ಯ ಚಂದ್ರ ಈ ಭೂಮಿ ಆಕಾಶ ಇರೋವರೆಗೂ ನೀನ್ ಎಷ್ಟೇ ಜನ್ಮ ಎತ್ತಿದ್ರು ನಾನು ನಿನ್ ಗಂಡನಾಗೆ ಹುಟ್ಟುತ್ತೀನಿ. ಓಕೆ? <laughs> ಕಮ್.
ಛೀ.